ಹಾಯ್ ಸ್ನೇಹಿತರೆ, ನಮಸ್ಕಾರ. ಸಂತೋಷ್ ನ್ಯೂಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಮಹಿಳೆಯರಿಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಸಂಪೂರ್ಣವಾಗಿ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಪ್ರತಿ ತಿಂಗಳು ನಿಮಗೆ ಆ, ಮಹಿಳೆಯರಿಗೆ ಎಂಟುನೂರು ರೂಪಾಯಿ ಸಿಗುತ್ತದೆ. ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದು, ಹಾಗೆ ಇದಕ್ಕೆ ಹರ ಅರ್ಹರು ಯಾರಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರತಿ ತಿಂಗಳು ನಿಮ್ಮ ಮ- ಮನೆಯಲ್ಲಿ ಮಹಿಳೆಯರು ಯಾರಾದರೂ ಇದ್ರೂ ಕೂಡ ನಿಮಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಸಿಗುತ್ತದೆ. ಹಾಗಾದರೆ ಬನ್ನಿ ಈ ಯೋಜನೆ ಹೆಸರು ಏನಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ ಅಂತ ಸ್ನೇಹಿತರೆ. ಹೌದು, ಈ ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ ಅಂತ. ಹಾಗಾದರೆ ಇದಕ್ಕೆ ಅರ್ಹರು ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸಬೇಕಂದ್ರೆ ನೀವು ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಬೇಕು ಸ್ನೇಹಿತರೆ, ಅಥವಾ ನಿಮ್ಮ ಹತ್ತಿರದ ನಾಡ ಕಚೇರಿಯಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಸ್ನೇಹಿತರೆ. ಹಾಗಾದರೆ ಇದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಹತ್ತವ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಇದಕ್ಕೆ ನೀವು ಮೊದಲನೇದಾಗಿ ನಿಮ್ಮ B P L ration card ಇರಬೇಕು, ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ರೂ ಕೂಡ ನಡೆಯುತ್ತೆ. ಆದರೆ ಎ ಪಿ ಎಲ್ ಇದ್ರೆ ನಡೆಯಲ್ಲ ಸ್ನೇಹಿತರೆ. Only B P L and Antyodaya ಕಾರ್ಡಿಗೆ ಮಾತ್ರ ಇದಕ್ಕೆ ಅರ್ಹರಾಗಿದ್ದಾರೆ. ಮತ್ತು ಆ, ನಿಮ್ಮ ಒಂದು ವೋಟಿಂಗ್ ಕಾರ್ಡ್ ಬೇಕು ಸ್ನೇಹಿತರೆ. ನೀವೇನು ನೀವು ವೋಟ್ ಚಲಾಯಿಸ್ತಿರಲ್ಲ ಅಂತ ಒಂದು ವೋಟಿಂಗ್ ಕಾರ್ಡು ನಿಮ್ಮ ಹತ್ರ ಇರಬೇಕು. ಹಾಗೆ ನಿಮ್ಮ ಏಜು, ಇದಕ್ಕೆ ಏಜ್ ಲಿಮಿಟ್ ಬಂದ್ಬಿಟ್ಟು ನಲ್ವತ್ತು ವರ್ಷದಿಂದ ಅರವತ್ನಾಲ್ಕು ವರ್ಷದೊಳಗಿನ ಏನೆಲ್ಲ ಮಹಿಳೆಯರು ಇರ್ತಾರಲ್ಲ ಅವರಿಗೆ ಮಾತ್ರ ಈ ಯೋಜನೆ ಅನ್ವಯಿಸುತ್ತದೆ ಸ್ನೇಹಿತರೆ. ಇಲ್ಲಿ ಮತ್ತೊಮ್ಮೆ ಹೇಳೋದನ್ನು ಕೇಳಿಸಿಕೊಳ್ಳಿ. ಏನು ನಲವತ್ತು ವರ್ಷದ ಮೇಲ್ಪಟ್ಟ ಮಹಿಳೆಯರಿಗೆ ಹಾಗೂ ಅರವತ್ನಾಲ್ಕು ಅರವತ್ನಾಲ್ಕು ಒಳಗಡೆ ಇರುವ ಮಹಿಳೆಯರಿಗೆ ಆ, ಈ ಆ, ಯೋಜನೆ ಆ, ಈ ಯೋಜನೆಗೆ ಅರ್ಹರಾಗಿರುತ್ತಾರೆ ಸ್ನೇಹಿತರೆ. ಈಗ ಅರ್ಥ ಆಯ್ತಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಅಂದ ನಲವತ್ತರ ವಯಸ್ಸಿಗಿಂತ ಮೇಲೆ ಹಾಗೆ ಅರವತ್ನಾಲ್ಕರಿಗಿಂತ ಕೆಳಗೆ ಇದ್ದವರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಎಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದಿನ ಸ್ನೇಹಿತರೆ, ಅಟಲ್ ಜಿ ಜನಸ್ನೇಹ ಕೇಂದ್ರ ಅಥವಾ ನಿಮ್ಮ ಹತ್ತಿರದ ನಾಡ ಕಚೇರಿಯಲ್ಲಿ ಇದಕ್ಕೆ ಅರ್ಜಿ ಸಲ್ಲಿಸಬೇಕು. ಹಾಗೆ ಇದರ ಬ್ಯಾಂಕ್ ಅಕೌಂಟ್ ಬಂದ್ಬಿಟ್ಟು ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಬ್ಯಾಂಕ್ ಅಕೌಂಟ್ ಇದ್ದರೆ ನಡೆಯುತ್ತೆ, ಅದರ ಒಂದು ಜಿರಾಕ್ಸ್ ಕೊಡಬೇಕು. ಹಾಗೆ ಆಧಾರ್ ಕಾರ್ಡ್ ಜಿರಾಕ್ಸು, ಹಾಗೆ ನಿಮ್ಮ ಬಿ ಪಿ ಎಲ್ ಅಥವಾ ಆ, ಅಂತ್ಯೋದಯ ಕಾರ್ಡಿನ ಜಿರಾಕ್ಸ್ ಕೊಟ್ಟರೆ ಮತ್ತೆ ನಿಮಗೆ ಅರ್ಜಿ ಸಲ್ಲಿಸ್ತಾರೆ. ಮತ್ತು ನಿಮ್ಮ ವಾರ್ಷಿಕ ವೇಸ್ ವೇತನ ಬಂದುಬಿಟ್ಟು ಮೂವತ್ತೆರಡು ಸಾವಿರಕ್ಕಿಂತ ಕೆಳಗಡೆ ಇರಬೇಕು ಸ್ನೇಹಿತರೆ. ನಿಮ್ಮ ವಾರ್ಷಿಕ ವೇತನ ಅಂದರೆ ನೀವು ಒಂದು ವರ್ಷಕ್ಕೆ ಎಷ್ಟು ದುಡಿತೀರಿ ಅಂತ ಆ, ಒಂದು ಇದನ್ನ ನಿಮ್ಮ ಆದಾಯ ಪತ್ರದಲ್ಲಿ ಆದಾಯ ಪ್ರಮಾಣ ಪತ್ರದಲ್ಲಿ ಇರುತ್ತಲ್ಲ, ಹಾಗೂ ವಾರ್ಷಿಕ ವೇತನ ಬಂದುಬಿಟ್ಟು ಮೂವತ್ತು ಎರಡು ಸಾವಿರಕ್ಕಿಂತ ಒಳಗಡೆ ಇದ್ದರೆ ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿದ್ದೀರಿ ಅಂತ ಅರ್ಥ ಸ್ನೇಹಿತರೆ. ಮತ್ತೆ ನೀವು ಕೇಳ್ಬೋದು, ಸರ್ ನಮಗೆ ಈಗ ಗೋ- ಮತ್ತೆ ಇದಕ್ಕೆ ಯಾವುದೇ ರೀತಿಯ government scheme ನೀವು ಅರ- ಪ್ರಯೋಜನ ಪಡ್ತಿದ್ರೆ ನಿಮಗೆ ಹಣ ಬರುವುದಿಲ್ಲ ಸ್ನೇಹಿತರೆ. ಹೌದು, ಏನು ನಿಮಗೆ ಈಗ ಅರವತ್ನಾ ಅರವತ್ತನ ಆದ ನಂತರ ಓಲ್ಡ್ ಪೆನ್ಷನ್ ಬರುತ್ತೆ ಅಲ್ಲ, ಆ ಪೆನ್ಷನ್ ಬಂದರೆ ಈ ಯೋಜನೆಗೆ ನೀವು ಅರ್ಹ ಅರ್ಹರಾಗಿರುವುದಿಲ್ಲ. ಹಾಗೆ ಅಂಗವಿಕಲರು ಪೆನ್ಷನ್ ಬರುತ್ತಿಲ್ಲ, ಅದಕ್ಕೂ ಕೂಡ ನೀವು ಅರ್ಹರಾಗಿರುವುದಿಲ್ಲ. ಅದಕ್ಕೆ ಅದೆಲ್ಲ ಯಾರಿಗೆಲ್ಲ ಬರ್ತಾ ಇದೆ ನೋಡಿ, ಅದಕ್ಕೆ ಬರೋರಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ ಸ್ನೇಹಿತರೆ. ಹಾಗೂ ಕೆಲವೊಂದಿಷ್ಟು ಜನ ವೇತನ ಕೂಡ ಬರುತ್ತಲ್ಲ, ಆ ಬಂದವರು ಬಂದವರಿಗೂ ಕೂಡ ಈ ಯೋಜನೆ ಬರುವುದಿಲ್ಲ ಸ್ನೇಹಿತರೆ. ಇನ್ನು ಯಾರಿಗೆ ಬರುತ್ತದೆ ಅಂತ ಕೇಳ್ಬೋದು ನೀವು. ಏನು ಅರವತ್ತು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಅರವತ್ನಾಲ್ಕು ಒಳಗೆ ಮಹಿಳೆಯರು ಇರುತ್ತಲ್ಲ, ಮತ್ತು ಇದರಲ್ಲಿ ಒಂದು ಕಂಡೀಷನ್ ಇದೆ ಸ್ನೇಹಿತರೆ. ಅದು ಏನಂದ್ರೆ, ನೀವು ಇನ್ನೂ ಕೂಡ ಆ ಮಹಿಳೆಯರಿಗೆ ಮದುವೆ ಆಗ ಆಗದಿದ್ದರೆ, ಇಲ್ಲಿ ಕೇಳಿಸಿಕೊಳ್ಳಿ ಸ್ನೇಹಿತರೆ, ಯಾರಿಗೂ ಕೂಡ ಇದು ನಲ್ವತ್ತು ವರ್ಷ ಮೇಲ್ಪಟ್ಟು ಆದರೂ ಕೂಡ ಮದುವೆ ಆಗುವೆ ಆಗದಿದ್ದರೂ ಕೂಡ ಅವರಿಗೆ ಈ ಯೋಜನೆ ಸಂಭವಿಸುತ್ತದೆ ಸ್ನೇಹಿತರೆ. ಅಥವಾ ಮದುವೆಯಾಗಿ ಕೂಡ ಡಿವೋರ್ಸ್ ಆದರೆ ಕೂಡ, ಡಿವೋರ್ಸ್ ಆಗಿದ್ದರೂ ಕೂಡ ಈ ಯೋಜನೆಗೆ ಅವರು ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ, ಈ ಯೋಜನೆಗೆ ಮದುವೆ ಆಗದಿದ್ದವರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಹಾಗೆ ಮದುವೆ ಆಗಿ ಡಿವೋರ್ಸ್ ಆಗಿರುತ್ತಲ್ಲ, ಅವರು ಕೂಡ ಅರ್ಜಿ ಸಲ್ಲಿಸಬಹುದು. ಆದರೆ ಅವ್ರ ಹತ್ತಿರ ಅದು ಡಿವೋರ್ಸ್ ಆದ ಒಂದು ಪತ್ರ, ಆ ಪತ್ರನೂ ಕೂಡ ಅರ್ಜಿ ಸಲ್ಲಿಸುವಾಗ ಕೊಡಬೇಕು ಸ್ನೇಹಿತರೆ. ಆಗ ತಾನೇ ನಿಮಗೆ ಅರ್ಹರಾಗಿರ್ತಾರೆ. ನಂತರ ನೀವು ಅರ್ಜಿ ಸಲ್ಲಿಸಿದ ಎಲ್ಲ ಚ ಮಾಹಿತಿನ ಚೆಕ್ ಮಾಡಿ ನಿಮ್ದು ಎಲ್ಲ ಕರೆಕ್ಟಾಗಿದ್ದರೆ ಅರ್ಜಿನ ರೆಡಿ ಮಾಡಿ ಅವರು ಮುಂದಿನ ತಿಂಗಳಿಂದ ನಿಮಗೆ ಹಣನ ಎಂಟುನೂರು ರೂಪಾಯಿ ಏನು ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಹಣ ಬರುತ್ತಲ್ಲ, ಆ ಥರ ದುಡ್ಡು ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅವರು ಅರ್ಜಿಯನ್ನು ಸ್ವೀಕರಿಸಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣನ ಜಮಾ ಮಾಡ್ತಾ ಇದ್ದಾರೆ, ಹಣ ಹಣ ಜಮಾ ಮಾಡ್ತಾರೆ ಸ್ನೇಹಿತರೆ. ಸೊ ಇದ ಈಗಾದರೂ ಅರ್ಥ ಆಯ್ತಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಹಣ ಬರುತ್ತೆ ಅಂತ. ಏನು ಕೆಲವೊಂದಿಷ್ಟು ಜನರು ಮದುವೆ ಆದರೆ ಅವರು ನಲವತ್ತು ವರ್ಷ ಮೇಲ್ಪಟ್ಟ ಇದ್ದರೆ ಅರ್ಜಿ ಸಲ್ಲಿಸಬಹುದಾ ಸರ್ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಏನು ನಲವತ್ತು ವರ್ಷ ಆದರೂ ಕೂಡ ಅವರಿಗೆ ಮದುವೆ ಆಗ ಆಗದಿದ್ದರೆ ಮಾತ್ರ ಅವರು ಅರ್ಜಿ ಸಲ್ಲಿಸಬೇಕು. ಮತ್ತು ಮದುವೆ ಆಗಿ ಡಿವೋರ್ಸ್ ಆಗಿ ಅವರು ಮ ಇಲ್ಲೇ ಮನೆಯಲ್ಲಿದ್ದರೆ ಅವರು ಅರ್ಜಿ ಸಲ್ಲಿಸಲು ಅವರು ಕೂಡ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈಗ ಈಗಲಾದರೂ ಅರ್ಥ ಆಯ್ತಲ್ಲ ಸ್ನೇಹಿತರೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ. ವಾರ್ಷಿಕ ವೇತನ ಮೂವತ್ತೆರಡು ಸಾವಿರಕ್ಕಿಂತ ಕೆಳಗಡೆ ಇದ್ದರೆ ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಈ ಯೋಜನೆ ಅರ್ಜಿ ಸಲ್ಲಿಸುವುದು ಎಲ್ಲಿ ಅಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರ ಅಥವಾ ನಾಡ ಕಚೇ ಕಚೇರಿಯಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಈಗ ಅವರು ಅರ್ಥ ಆಯ್ತಲ್ಲ ಸ್ನೇಹಿತರೆ ಈ ವಿಡಿಯೋ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.